ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಆರೋಗ್ಯಕರವಾಗಿರುವಂತಹ ಮಸಾಲ ರಾಗಿ ರೊಟ್ಟಿ, ಅದರ ಜೊತೆ ಕಾಂಬಿನೇಷನ್ ಆಗಿರೋಂತಹ ಉಚ್ಚೆಳ್ಳು ಚಟ್ನಿ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ರಾಗಿ ರೊಟ್ಟಿ ಮತ್ತು ಉಚ್ಚೆಳ್ಳು ಚಟ್ನಿ ತಿಂದಿದ್ದೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಲೈಕ್ ಮಾಡೋದಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್. ನಾನು ಇಲ್ಲಿ ಈಗ ರಾಗಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಮುದ್ದೆಗೆ ಯಾವ ಹಿಟ್ಟನ್ನು ಬಳಸ್ತೀರಾ ಅದನ್ನೇ ಹಾಕ್ಕೊಳ್ಳಿ. ಒಂದೂವರೆ ಕಪ್ಪಾಗಷ್ಟು ರಾಗಿ ಹಿಟ್ಟು, ಒಂದು ಅರ್ಧ ಕಪ್ಪಾಗಷ್ಟು ಚಿರೋಟಿ ರವೆ, ಹಾಗೆಯೇ ಈರುಳ್ಳಿ ಒಂದು ದಪ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದು, ಒಂದು ಕಪ್ಪಾಗಷ್ಟು ಬೀಟ್ರೋಟ್ ತುರಿ, ಒಂದು ಕಪ್ಪಾಗಷ್ಟು ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಒಂದು ಎರಡು ಮೂರು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮಕ್ಕಳಿಗೆ ಕೊಡೋದಾದರೆ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳೋದು ಸ್ಕಿಪ್ ಮಾಡ್ಕೊಳ್ಳಿ. ಸೊ ಈಗ ಒಂದು ಇಂಚು ಶುಂಠಿಯನ್ನು ಈ ರೀತಿ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಚಿರೋಟಿ ರವೆ ಹಾಕ್ತಾ ಇರೋದು ಏನಕ್ಕಂದರೆ, ಆ ಚಿರೋಟಿ ರವೆ ಹಾಕೋದ್ರಿಂದ ಸ್ವಲ್ಪ ರಾಗಿ ಹಿಟ್ಟು ಜೊತೆ ಹೊಂದ್ಕೊಂಡು ರೊಟ್ಟಿ ಚೆನ್ನಾಗಿ ತಟ್ಕೋಬೋದು, ತೆಳ್ಳಗೆ ಗರಿ ಗರಿಯಾಗಿ ಬರುತ್ತೆ ಅಂತ. ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಮೊಸರು ಒಂದು ಕಾಲು ಕಪ್ಪಾಗಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಉಗುರು ಬೆಚ್ಚಗಿರೋ ಅಂತಹ ನೀರನ್ನು ಹಾಕ್ಕೊಂಡು ಮೊಸರು ಇದೆಲ್ಲ ಹಾಕಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋಣ ಹಿಟ್ಟನ್ನು. ಸೊ ಮೊಸರು ಹಾಕೋದ್ರಿಂದ ನಾವು ಎಷ್ಟು ತೆಳ್ಳಗೆ ರೊಟ್ಟಿ ಮಾಡ್ಬೋದೋ ಅಷ್ಟು ತೆಳ್ಳಗೆ ರೊಟ್ಟಿಯನ್ನು ನಾವು ತಟ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ಉಗುರು ಬೆಚ್ಚಗಿರೋ ನೀರು ಹಾಕ್ಕೊಳ್ಳಿ. ಈ ರವೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೀರು ಚೆನ್ನಾಗಿ ಹೀರ್ಕೊಳ್ಳುತ್ತೆ, ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಕರೆಕ್ಟಾಗಿ ಒಂದು ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ. ಆಮೇಲೆ ನಮಗೆ ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡ್ತೀವಲ್ವ, ಆಗ ಒಂದೊಂದು ರಾಗಿ ಹಿಟ್ಟು ಮತ್ತು ರವೆ ಸ್ವಲ್ಪ ನೀರನ್ನು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಮೇಲೆ ಬೇಕಾದರೆ ಹಾಕ್ಕೊಳ್ಬೋದು. ಇವಾಗ ಈ ಹದದಲ್ಲಿ ಕಲಸಿಟ್ಬಿಟ್ಟನ ಒಂದು ಐದು ನಿಮಿಷ ನೆನಿಲಿ. ನೋಡಿ, ಹುಚ್ಚೆಳ್ಳು ಹುಚ್ಚೆಳ್ಳು ಒಂದು ಅರ್ಧ ಕಪ್ ಹುಚ್ಚೆಳ್ಳನ್ನು ಹಾಕ್ಕೊಂಡಿದ್ದೀನಿ. ಚಟ್ನಿಗಂತೂ ತುಂಬ ರುಚಿ, ತುಂಬ ಕಾಂಬಿನೇಷನ್ ಇದು. ಆಗಿನ ಕಾಲದಲ್ಲಿ ಇದನ್ನೇ ಮಾಡ್ತಾ ಇದ್ದಿದ್ದು. ನೋಡಿ, ಈ ರೀತಿ ಸ್ವಲ್ಪ ಬಿಸಿ ಚಟಪಟ ಅನ್ಬೇಕಷ್ಟೇ, ಜಾಸ್ತಿನೂ ಬ್ರೌನಾಗಿ ಹುರ್ಕೊಳಕ್ಕೆ ಹೋಗಬೇಡಿ. ಅದಾದಮೇಲೆ ಕಡಲೆ ಬೀಜ ಒಂದು ಹತ್ತು ಎಸ್ಲು ಬೆಳ್ಳಿ, ಒಂದು ನಾಲ್ಕೈದಾಗಷ್ಟು ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಆಗೋದು ಬೇಕಾಗಿಲ್ಲ. ಸ್ವಲ್ಪ ಈ ರೀತಿ ಫ್ರೈ ಆದಮೇಲೆ ತೆಂಗಿನಕಾಯಿ ಪೀಸಸನ್ನು ಒಂದು ಹತ್ತು ಪೀಸಸನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಾಮೂಲಿ ನಾವು ಚಟ್ನಿ ಯಾವ ರೀತಿ ರುಬ್ತೀವಿ ಅದೇ ಪ್ರೊಸೆಸ್ಸಲ್ಲಿ ರುಬ್ಕೊಳ್ಳೋಣ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ರಾಗಿ ರೊಟ್ಟಿಗಂತೂ ತುಂಬ ಕಾಂಬಿನೇಷನ್ ಇದು. ಮುದ್ದೆಗೂ ಚೆನ್ನಾಗಿರುತ್ತೆ. ರಾಗಿ ಮುದ್ದೆಗೆ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಗೆ ರುಬ್ಕೊಳ್ಳಿ. ಈ ಚಟ್ನಿ ಸ್ವಲ್ಪ ಗಟ್ಟಿಗೆ ಇರಬೇಕಾಗುತ್ತೆ, ತೆಳ್ಳ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ಪಕ್ಕ ನಾಟಿ ಸ್ಟೈಲ್ ಆಗಿರೋದ್ರಿಂದ ಒಗ್ಗರಣೆ ಕೊಡೋದಂತೂ ಬೇಡವೇ ಬೇಡ. ಇಷ್ಟು ಮಾತ್ರ ರುಬ್ಬಿ ಗಟ್ಟಿಯಾಗಿ ಸೈಡಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ ಚಟ್ನಿ ಜೊತೆ. ನಮಗೆ ಇನ್ನೇನು ಇದಕ್ಕೆ ಒಗ್ಗರಣೆ ಇನ್ನೊಂದು ಜಾಸ್ತಿ ನೀರು ಹಾಕೋದು ಅದು ಯಾವುದು ಬೇಕಾಗಿಲ್ಲ. ಇಷ್ಟು ಮಾತ್ರ ರುಬ್ಕೊಂಡ್ರೆ ಸಾಕಾಗುತ್ತೆ. ಈಗ ರೊಟ್ಟಿಯನ್ನು ಹಾಕ್ಕೊಳ್ಳೋಣ. ನೋಡಿ, ಐದು ನಿಮಿಷ ಆದಮೇಲೆ ಈ ರೀತಿ ಚೆನ್ನಾಗಿ ನೆಂದಿದೆ ಹಿಟ್ಟು. ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಹೀಗೇ ನಾವು ರೊಟ್ಟಿಯನ್ನು ತಟ್ಕೊಬೋದು. ಕೆಲವ್ರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂಥವರು ನೋಡಿ ಈ ರೀತಿ ಡೈರೆಕ್ಟಾಗಿ ತವಾ ಮೇಲೆ ತೊಟ್ಕೊಂಡ್ರೆ ಸಾಕಾಗುತ್ತೆ, ರೊಟ್ಟಿ ಪರ್ಫೆಕ್ಟಾಗಿ ಬರುತ್ತೆ. ಕೆಲವರು ರೊಟ್ಟಿ ಮಾಡೋದಕ್ಕೆ ಬರೋದೇ ಇಲ್ಲ ಅಂತ ರೊಟ್ಟಿ ಮಾಡೋದೇ ಇಲ್ಲ. ಈ ರೀತಿ ಮಾಡ್ಕೊಳ್ಳಿ. ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ಮೀಡಿಯಮ್ ಸೈಜಾಗಿ ತೊಗೊಂಡಿದ್ದೀನಿ ನಾನು ಹಿಟ್ಟಿನ ಉಂಡೆ. ಸೊ ಸ್ವಲ್ಪ ಸ್ವಲ್ಪನೇ ಈ ರೀತಿ ನೋಡಿಕೊಂಡು ಫಸ್ಟು ಎಡ್ಜಸ್ಟ್ಗಳಲ್ಲಿ ಚೆನ್ನಾಗಿ ತಟ್ಕೊಂಡ್ರೆ ರೊಟ್ಟಿ ಗರಿಗರಿಯಾಗಿ ಬರುತ್ತೆ. ಆಮೇಲೆ ಮಧ್ಯೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಪ್ರೆಸ್ ಮಾಡ್ತಾಯಿದ್ರೆ ರೊಟ್ಟಿ ಅಗಲ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ಈ ತರಕಾರಿಗಳೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಕೆಲವರು ಶುಗರ್ ಇರೋರು ಬೀಟ್ರೋಟ್ ತಿನ್ನಲ್ಲ ಅನ್ನೋರು ನೀವು ಸ್ಕಿಪ್ ಮಾಡ್ಕೋಬೋದು ಬೇಕಾದರೆ. ಈರುಳ್ಳಿ ಇದೆಲ್ಲ ಹಾಕಿರೋದ್ರಿಂದ ಗಮ್ ಅಂತ ರುಚಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕರವಾಗಿಯೂ ಇರುತ್ತೆ, ನೈಟ್ಗೂ ಚೆನ್ನಾಗಿರುತ್ತೆ, ಬೆಳಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ. ಯಾವಾಗ ಬೇಕೋ ರೊಟ್ಟಿಯನ್ನು ತಿನ್ಕೊಬೋದು. ಸೊ ಈಗ ನೋಡಿ ಇಷ್ಟೇ. ನಿಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದವರು ಸಹ ಕರೆಕ್ಟಾಗಿ ರೊಟ್ಟಿ ಮಾಡ್ಕೊಳ್ಬೋದು. ನೋಡಿ ಈಗ ಸ್ಟವನ್ನು ಆನ್ ಮಾಡಿ ಒಂದು ಲಿಡ್ ಮುಚ್ಚಬೇಕು. ಆ ಲಿಡ್ಡು ಹಬೆ ಎಲ್ಲ ಹೋಗ್ಬಿಟ್ರೆ ರೊಟ್ಟಿ ಒಂಥರ ಒಣಕೊಂಡಂಗೆ ಆಗುತ್ತೆ. ಸೊ ಅದರಿಂದ ಲಿಡ್ ಮುಚ್ಚಿಬಿಟ್ಟು ನೋಡಿ ಈ ರೀತಿ ಮಧ್ಯ ಒಂದು ಐವತ್ತು ಪರ್ಸೆಂಟ್ ಈಗ ರೊಟ್ಟಿ ಬೆಂದಿದೆ. ನಾನು ಈಗ ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕ್ಕೊಳ್ಳಿ, ತುಪ್ಪ ಇಲ್ಲ ಅಂದ್ರೂ ಎಣ್ಣೆ ಹಾಕ್ಕೊಂಡ್ರೂ ಸಾಕಾಗುತ್ತೆ. ನೋಡಿ ಈ ರೀತಿ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ರುಚಿ ಅನ್ನೋದಕ್ಕಿಂತ ಆರೋಗ್ಯಕರವಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಈಗ ಬೆಣ್ಣೆ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಸೈಡ್ಗೆ ಹಾಕ್ಕೊಳ್ಳೋಣ ರೊಟ್ಟಿಯನ್ನು.
ನೋಡಿ ಎಷ್ಟು ಚೆನ್ನಾಗಾಗಿದೆ ರೊಟ್ಟಿ. ರಾಗಿ ರೊಟ್ಟಿ ಗರಿ ಗರಿಯಾಗಿ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕಂದರೂ ಮಾಡ್ಕೊಳ್ಬೋದು. ನಿಮಗೆ ನೋಡಿ ಮಾಡ್ಕೊಳ್ಳಿ ಯಾವ ರೀತಿ ಬೇಕೋ ಆ ರೀತಿ. ಮತ್ತು ಎರಡು ಸೈಡೂ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಲಿಡ್ ಮುಚ್ಚೋಣ. ಆ ಬೆಣ್ಣೆ ಹಾಕಿರೋದ್ರಿಂದ ಆ ಘಮ ಎಲ್ಲ ಅಲ್ಲೇ ಬಿಟ್ಕೊಂಡಿರುತ್ತೆ. ಸೊ ಈಗ ಫೈನಲಿ ರೊಟ್ಟಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಸೇಮ್ ನೀವು ಇನ್ನೊಂದು ರೊಟ್ಟಿ ಹಾಕ್ಕೊಳ್ಬೇಕಾದ್ರೂ ಆ ತವಕ್ಕೆ ಸ್ವಲ್ಪ ತಣ್ಣೀರನ್ನು ಪೂರ್ತಿ ಸ್ಟವ್ ಆಫ್ ಮಾಡಿ ತವಕ್ಕೆ ಸ್ವಲ್ಪ ಪೂರ್ತಿ ತಣ್ಣೀರನ್ನು ಬಿಟ್ಟು ಆಮೇಲೆ ಇವಾಗ ನಾನು ಯಾವ ರೀತಿ ತಟ್ಕೊಂಡೆ ರೊಟ್ಟಿ ಅದೇ ರೀತಿ ಮಾಡ್ಕೊಳ್ಬೋದು. ಸೇಮ್ ಇನ್ನೊಂದು ರೊಟ್ಟಿಯನ್ನು ಅದೇ ಪ್ರೋಸೆಸ್ಸಲ್ಲೇ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿದೆ, ಗರಿಗರಿಯಾಗಿ ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ನಾನಿಲ್ಲಿ ಬೆಳಗ್ಗೆ ತಿಂಡಿಗೆ ಮಾಡ್ಕೊಂಡಿದ್ದೆ ಚಟ್ನಿ, ಹಾಗೆಯೇ ಮೊಸರು, ಉಪ್ಪಿನಕಾಯಿ. ಆಹಾ, ಏನು ರುಚಿ ಅಂತೀರ ಗೊತ್ತಾ? ನೋಡಿ ಎಷ್ಟು ತೆಳ್ಳಗೆ ಬಂದಿದೆ, ನೋಡೋಕ್ಕೆ ಗೊತ್ತಾಗುತ್ತೆ ಅಷ್ಟು ತೆಳ್ಳಗೆ ಬಂದಿದೆ ರೊಟ್ಟಿ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ. ಮತ್ತೆ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದ.